ನಮಸ್ತೆ ರೀ. ಈ ಸೀರೆ ಒಳಗೆ ಹೆಂಗೆ ಕಾಣತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾ ಹೇಳ್ದಂಗೆ ಆ್ಯಕ್ಚುಲಿ ನಾನು ಯೋಗದೆಲ್ಲ ಮಾಡೋದು ಬಿಟ್ಟು ಕಂಡಾಪಟ್ಟೆ ದಿನ ಆಯ್ತು. ಒಳ್ಳೆ ಸರಿ ಅಪ್ಪಾಜಿ, ನಿಂದಕ್ಕೆ ಸರಿ ಸರಿಯಪ್ಪ ಯಮ್ಮ. ಹಾಯ್ ಫ್ರೆಂಡ್ಸ್, ಬರ್ರಿ. ಇವತ್ತು ನಾನು ವ್ಲಾಗ್ನ ಮಧ್ಯಾಹ್ನ ಟೈಮ್ದಾಗ ಸ್ಟಾರ್ಟ್ ಮಾಡಕತ್ತೀನಿ. ವ್ಲಾಗ್ ನೋಡ್ರಿ, ಐ ಸಲ ಇಲ್ಲಿ ಬಟನ್ ಒತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ನಾನು ಇವತ್ತ ಬ್ಲ್ಯಾಕ್ ಕಲರ್ ಸಾಡಿ ಉಟ್ಕೊಂಡಿನಿ. ಹೆಂಗೆ ಕಾಣತ್ತೀನಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಸಾರಿ ಉಟ್ಕೊಂಡಿರೋದು ರೀಸನ್ ಈ ಹೂವು ಸಂಬಂಧ ನೋಡ್ರಿ. ಈ ಹೂದ್ಲಿಂದ ನಾನು ಇವತ್ತ ಸೀರೆನ ಉಟ್ಕೊಂಡಿ. ಯಾಕಪ್ಪ ಅಂತಂದ್ರ ನಮ್ಮ ಓನರ್ ಅಂಟಿ ಅಂದ್ರ ಓನರ್ ಅಂಕಲ್ ಇದಕ್ ಹೋಗ್ತಾರ ನೋಡ್ರಿ, ಎದಕ್ಕಂದ್ರ ಗುಡಿ ಪೂಜೆಕ್ ಅದೆಲ್ಲ ಹೋಗ್ತಾರ ನೋಡ್ರಿ. ಹಂಗಾಗಿ ಅವರು ಕೊಟ್ಟಿದ್ದಾರೆ ಹೂವನ. ನಾನು ಕೂಡ ಆ ಹೂವನ ಇಟ್ಕೋಬೇಕು ಅಂತೇಳಿ ಆಸೆ ಆಯ್ತು. ಹಂಗೆ ಡೈಲಿ ಅಂತೂ ಹೆಂಗ್ ಮಾಡ್ತಿರ್ತೀವಿ ಅಂತಂದ್ರ ತುರ್ಬ ಹಾಕೊಂಡ್ಬಿಡೋದು, ಹೋಗ್ಬಿಡೋದು, ಈ ತರ ಎಲ್ಲ ಮಾಡ್ತಿರ್ತೀವಿ. ಹಂಗಾಗಿ ಅದು ಇಟ್ಕೋಬೇಕಂತೇಳಿ ಅನ್ಸಿದ್ದೇ ಇಲ್ಲ. ನಮ್ಮ ಎಲ್ಲ ಅಡಿಗಾಗೈತಿ. ಅಡಿಗಾದ್ಮೇಲೆ ನಮ್ಮ ಮನೆಯವ್ರು ಕೂಡ ಓಂಕಾರನ ಶ್ರೀನ ಕರ್ಕೊಂಡು ಇಬ್ರು ಎಲ್ಲಾರು ಮೂರು ಜನನು ಹೊರಗಡೆ ಹೋಗಿದ್ರ. ಹಂಗಾಗಿ ಅವತ್ತೊಂದಿಷ್ಟು ಉಟ್ಕೊಂಡು ಹಂಗೆ ಮತ್ತ ಒಂದಿಷ್ಟು ವ್ಲಾಗ್ ಮಾಡಿದ್ರ ಅದ್ ಅನ್ಕೊಂಡು ವ್ಲಾಗ್ ನಾನು ಸ್ಟಾರ್ಟ್ ಮಾಡೀನಿ. ನಮಸ್ತೆ ರೀ. ಈ ಸೀರೆ ಒಳಗೆ ಹೆಂಗ್ ಕಾಣತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾ ಹೇಳ್ದಂಗ ಆ್ಯಕ್ಚುಲಿ ನಾನು ಯೋಗದೆಲ್ಲ ಮಾಡೋದ್ ಬಿಟ್ಟು ಕಂಡಾಪಟ್ಟೆ ದಿನ ಆಯ್ತು. ಒಳ್ಳೆ ಸ್ವಲ್ಪ ಜಾಸ್ತಿ ಆದಂಗ ಏನೋ ಗೊತ್ತಿಲ್ಲ, ಹಂಗ ಅನ್ಸುತ್ತ. ಆದ್ರ ಬ್ಲೌಸ್ ಎಲ್ಲ ನೋಡಿದ್ರ ಹಂಗೇನಿಲ್ಲ. ಇಲ್ಲಿ ನೋಡ್ರಿ, ಈ ಇಷ್ಟು ಲೂಸ್ ಅಯ್ಯೋ. ನಮ್ಮ ಶ್ರೀದು 2ನೇ ವರ್ಷದ ಬಡ್ಡೆದೊಳಗೆ ಉಟ್ಕೊಂಡಿಲ್ಲ, ಅದ್ರೊಳಗೆ ನೋಡಿದ್ರ ಭಾಳ ಇದು ಅನ್ಸುತ್ತ ಒಂಥರ. ಏನು ಸಿಲಾಯಿ ಬಿಚ್ಚಿಲ್ಲ, ನಾನು ಎಕ್ಸ್ಟ್ರಾ ಮಾತ್ರ ಹೊಲಿಗೆ ಹಾಕಿಲ್ಲ, ಹೆಂಗ್ ಇದ್ದಿದ್ದು ಹಂಗೆ ಐತಿ. ಬರ್ರಿ, ಅವ್ರು ಹೊರಗಡೆ ಹೋಗ್ಯಾರ, ಒಂದಿಷ್ಟು ಕರ್ಕೊಂಬಂದ್ ಕೇಸಿ ಅವ್ರಿಗೆ ಒಂದೊಂದು ಟಿ ಶರ್ಟ್ ಮತ್ತೆ ತಗೊಂಬಂದಿದ್ದ ಟಿ ಶರ್ಟ್ ಹಾಕೇಸಿ ನಾನೇನೈತಿ ಅವ್ರನ್ನ ಇದನ್ನ ಮಾಡ್ತೀನಿ ರೀ. ರೆಡಿ ಮಾಡಿಸ್ಕೊಂಡು ಒಂದು ಫ್ಯಾಮಿಲಿ ಫೋಟೋ ಕ್ಲಿಕ್ ಅಂತೇಳಿ ತೆಗಿತೀನಿ ಅಂತ. ಆಮೇಲೆ ಅಡಿಗೆ ಏನ್ ಮಾಡೀನಿ ಅಂತೇಳಿ ನಿಮಗ ತೋರಿಸ್ತೀನಂತ. ಬಾಯ್. ಹಾಯ್ ಶ್ರೀ, ಹಾಯ್ ಮಾಡು. ಇಲ್ಲ ಲೈಟ್ ಶ್ರೀ ಹಿಂಗ ಹಾಯ್. ಓಮ ಹಾಯ್ ಕರ್ ಬಾಬು. ಹಾಯ್ ಹಾಯ್ ಫ್ರೆಂಡ್ಸ್. ಶ್ರೀ ನೀ ಹಾಯ್ ಫ್ರೆಂಡ್ಸ್ ಅಂತೀಯಲ್ಲ, ಹಾಯ್ ಫ್ರೆಂಡ್ಸ್ ಪುಟ ಬಾರಿ. ಆಗಲೇ ಒಂಥರ ವಿಡಿಯೋದೊಳಗ ನಾನಷ್ಟೇ ಮಾತಾಡಿದ್ನಿ. ಈಗ ನೋಡ್ರಿ ಪೂರ್ತಿಯಾಗಿ ಸೀರೆ ಹೆಂಗ್ ಕಾಣತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನ ನಮ್ಮ ಅಕ್ಕ ಜವಳದ ಮಕ್ಕಳ ಜವಳದ ಕರ್ಣದೊಳಗ ಮಾಡಿದ್ಲ. ಹೂ ಸಂಬಂಧ ಉಡ್ಬೇಕಂತ ಹೇಳಿ ಉಡ್ತೀನಿ. ಫೋಟೋ ಮಾತ್ರ ಒಂದಂದ್ರ ಒಂದು ಚಂದ ಬಂದಿಲ್ಲ. ಇಷ್ಟು ಸರ್ಕಸ್ ಮಾಡಿದ್ವಲ್ಲ, ಒಂದೆರಡು ಫೋಟೋ ತಗೋಬೇಕಂದ್ರ ಶ್ರೀ ನಿಂದ್ರಂದ್ರ ನಿಂದ್ರವಲ್ಲ, ಕುಂದ್ರಂದ್ರ ಕುಂದ್ರವಲ್ಲ. ನಮ್ಮ ಓಮ್ ನೋಡ್ರಿ ಗುಂಡು. ಓಮ್ ಹಾಯ್ ಕರಿ ಬಾಬು, ಓಮ್ ಹಾಯ್ ಕರಿ ಬಾಬಾ.
ಇಬ್ಬರಿಗೆ ನಮ್ಮ ಮನೆ ತಂದು ಟಿ ಶರ್ಟ್ ಪ್ಯಾಂಟು ಹಾಕಿವಿ. ಅವ್ರಿಗೆ ಟಿ ಶರ್ಟ್ ಮಸ್ತ್ ಅನಸ್ತ. ಇನ್ನೊಂದೆರಡು ತಂದ್ರೆ ಪರವಾಗಿದ್ದಿಲ್ಲಲ್ಲ ಇಂಥವು. ಚಂದ ಅನಸ್ತ, ಇಳಂಗಿಲ್ರಿ ಉಕ್ಕೊಳ್ ಭಾಳ ಹತ್ಯಾಗ ಮತ್ತೆ ಹಿಂಗೆಲ್ಲ ಹಿಂಗ್ ಇರೋದು ಅಲ್ಲ, ಭಾಳ ಚಂದ ಅನಸ್ತತ್ತ. ನಾನು ಇದ್ರ ಮ್ಯಾಗ ಒಂದು ಫೋಟೋ ತಕೊಂಬಂದ್ರಿ, ಇನ್ನೊಂದೆರಡು ಫೋಟೋ ತಕೋತೀನಿ ನಮ್ಮ ಮನೆಯವ್ರ ಜೊತೆಗೆ. ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ, ಇಲ್ಲಿ ನೋಡ್ರಿ ಎಲ್ಲ ಕೆಲಸ ಮುಗೀತ್ರಿಪ್ಪ. ಆರಾಮ್ಸೆ ಬಾಂಡೆ ತಿಕ್ಕಿದ್ನಿ, ಬಾಂಡೆ ತಿಕ್ಕಿ ಇದು ಬ್ಯಾರಲ್ ಒಂದು ಸ್ವಲ್ಪ ತಿಕ್ಕಿ, ಇದ್ರ ಮೇಲೆ ನೀರು ಚೆಲ್ಲಿದ್ನಿ, ನೆಕ್ಸ್ಟ್ ಸಿಂಕ್ ತಿಕ್ಕಿದ್ನಿ. ಇನ್ನೆಲ್ಲ ಆದಮೇಲೆ ಲಾಸ್ಟು ಬಾಂಡೆ ತಿಕ್ಕಿದೆ, ಇದು ಗ್ಯಾಸ್ ಕಟ್ಟಿ ತಿಕ್ಕಿದೆ ರೀ ಸೂಪರಾಗಿ. ನಾಳೆ ಶುಕ್ರವಾರ ಇದನ್ನು ಕೂಡ ತಿಕ್ಕೊಂಡೆ. ಏನಂದ್ರೆ ಇದು ಒಟ್ಟ ಹೋಗವಲ್ರಿ. ಎಷ್ಟು ನಾನು ತಂತಿಲೆ ತಿಕ್ಕಿದ್ರು ಎಲ್ಲ ಕುಡಿದ್ರು, ಈಗ ತಂತಿಲೆ ತಿಕ್ಕಿದ್ರೆ ಹಿಂಗತೆ ಕಿಚ್ ಕಿಚ್ ಬೀಳಾತೈತಿ. ಯಾಕೋ ಹಿಂಗೆ ತೋರ್ಸಕ ಒಂಥರ ಅನ್ಸತ್ರಿ. ಈ ಕಡೆ ಎಷ್ಟು ಚಂದ ಐತ್ರಿ, ಈ ಕಡೆ ಗ್ಯಾಸ್ ಇರುತ್ತಲ್ಲ, ಈ ಕಡೆ ಏನೂ ಇದಾಗಂಗಿಲ್ಲ ಇಷ್ಟು. ಆ ಕಡೆ ಮಾತ್ರ ಮನೆಯವ್ರು ಕಟ್ ಮಾಡಿ ಅದು ಮಾಡಿ ಇದು ಮಾಡಿ ಹಿಂಗೆ ಇಟ್ಟಿರ್ತಾರಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಇದು ಆದಂಗೆ ಆಗೈತಿ. ಹಂಗೈತೆ ನೋಡ್ರಿ ನಮ್ಮ ಕಿಚನ್. ಚಿಕ್ಕ ಮನೆ ಚೊಕ್ಕ ಮನೆ ಅಂತೇಳಿ ಇದ್ದಿದ್ರೊಳಗೆ ಏನೇನೋ ಜಮಾ ಮಾಡಿ ಹಿಂಗತೆ ಇಟ್ಟಿನ್ರಿಪ್ಪ. ಶೋ ಹಿಂಗೈತೆ ನೋಡ್ರಿ. ನಿಮ್ಗೆ ನಾನು ನಿನ್ನೆ ವಿಡಿಯೋದೊಳಗೆ ಕಂಟಿನ್ಯೂ ಮಾಡಲಿಲ್ಲಲ್ಲ, ಫ್ರಿಜ್ ಯಾವ ಥರ ನಾನು ಇದನ್ನು ಮಾಡಿ ಇಟ್ಕೊಂಡಿ ಅಂತೇಳಿ. ಇಲ್ಲಿ ನೋಡ್ರಿ, ಈಗ ತೋರಿಸ್ತೀನಿ ನಿಮಗೆ. ಈ ಥರ ನೋಡ್ರಿ ಎಷ್ಟು ನೀಟಾಗಿ ಜೋಡಿಸ್ಕೊಂಡೀನಿ. ಎಲ್ಲೇ ಒಂದಿಷ್ಟು ಹೊಲಸು ಇದನ್ನು ಮಾಡಕ್ಕೆ ಬಿಟ್ಟಿಲ್ರಿ, ಎಲ್ಲ ಕಡೆ ಇದನ್ನು ಮಾಡ್ಕೊಂಡಿನಿ. ಒಂದಿಷ್ಟು ಮಜ್ಜಿಗೆ ಸಾರು, ಒಂದಿಷ್ಟು ಅನ್ನ, ಒಂದಿಷ್ಟು ಪಲ್ಯ ಎಲ್ಲ ಉಳ್ದಿತ್ತು. ಅದ್ರೊಳಗಿಟ್ಟು ಮುಚ್ಚಿಗೆಸಿ ಸಾಂಬಾರು ಒಂದಿಟ್ಟು ಮಜ್ಜಿಗೆ ಸಾರು ಕುಡಿದ್ರೆ ಹೋಗ್ತಿತ್ತು ರೀ, ಅವ್ರು ಕುಡಿಲಿಲ್ಲ, ಹಂಗಾಗಿ ಅಷ್ಟೇ ಬಿಟ್ಟೆ. ಕಿಲಿ ಒಂದು ಹಾಕ್ಲೇಬೇಕ್ರಿ ನಾನು, ಇಲ್ಲ ಅಂದ್ರೆ ಓಂಕಾರ ಶ್ರೀ ಇಬ್ರು ಜಗ್ಗಿ ಅಯ್ಯಯ್ಯ ಎಲ್ಲ ಇದನ್ನು ಮಾಡ್ತಾರೆ. ಹಾಯ್ ಫ್ರೆಂಡ್ಸ, ಬರ್ರಿ ಇಲ್ಲಿ ನೋಡ್ರಿ, ಬ್ಯಾಳಿ ಪಲ್ಯ ರೀ, ಮೆಂತೆ ಪಲ್ಯ, ಬ್ಯಾಳೆ ಹಾಕಿ ಮಾಡಿರೋಂಥದ್ದು. ಈ ಕಡೆ ಬಂದ್ರೆ ಮೊನ್ನೆ ಮಡ್ಕಿ ಕಾಳು ಪಲ್ಯ ಮಾಡಿದ್ನಲ್ಲ, ಅದ್ರದ್ದೊಂದಿಷ್ಟು ಇದು ಉಳ್ಕೊಂಡಿತ್ತು ರೀ, ಅದ್ರದ್ದು ರೀ ಇದು. ಮತ್ತು ಮಜ್ಜಿಗೆ ಸಾಂಬಾರು ರೀ, ಇದ್ರ ಜೊತೆಗೆ ರಾಗಿ ರೊಟ್ಟಿ ರೀ. ಕಾಂಬಿನೇಷನ್ ಎಷ್ಟು ಸೂಪರಾಗೈತಲ್ರಿ. ನಮ್ಮ ಮನೆಯವರು ಊಟ ಮಾಡಿ ಹೊರಗಡೆ ಹೋದ್ರಿ. ಈಗ ನೋಡ್ತಿರ್ಬೋದು ನೀವು ವಿಡಿಯೋದೊಳಗೆ, ನಮ್ಮ ಮನ್ಯಾಗ ಖಾಯಂ ಮಜ್ಜಿಗೆ ಸಾಂಬಾರು ನಾವು ಮಾಡೇ ಮಾಡ್ತೀವಿ, ಯಾಕಂದ್ರೆ ನಮಗೆ ಭಾಳ ಇಷ್ಟ. ಮತ್ತು ದಿನೇ ಬ್ಯಾಳಿ ಸಾರು ಕೊಬ್ಬರಿ ಸಾರು ಎಲ್ಲ ಒಂದಿನ ಬೇಜಾರಾದಾಗ ಈ ಥರ ಮಜ್ಜಿಗೆ ಸಾರದೆಲ್ಲ ಮಾಡ್ಕೊಂಡು ತಿನ್ನಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಊರ ಕಡೆ ಇದ್ದೋರು ನಾವು ಹೈನ ಅದೆಲ್ಲ ಉಂಡ ಬೆಳೆದವ್ರು. ಊರ ಕಡೆ ಅಂದ್ರೆ 5 ರೂಪಾಯಿಗೆ ಒಂದು ಹಿಂಗೆ ಬಟ್ಲ, ಇವಾಗ ತುಟ್ಟಿ ಆಗೈತಿ, ಮುಂಚೆ 1 ರೂಪಾಯಿಗೆ ಒಂದು ಬಟ್ಲ ಹಾಕ್ತಿದ್ರು. ನಂಗಂತೂ ಹೈನ ಮೊಸರು ಮಜ್ಜಿಗೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ತುಪ್ಪ ಅಷ್ಟೇನು ಇಷ್ಟ ಆಗಂಗಿಲ್ಲ. ಹಾಗಾಗಿ ಇಲ್ಲಿನೂ ಉಣ್ಲಿಕ್ಕೆ ನಡೆಯಂಗಿಲ್ಲ, ಮತ್ತು ತುಟ್ಟಿ ಇದ್ದರೂ ಮೊಸರು ತೊಗೊಂಬರ್ತೀವಿ, ಊಟ ಮಾಡ್ತೀವಿ ನೋಡ್ರಿ. ಈಗ ಊಟ ಮಾಡ್ತೀನಿ ರೀ, ಊಟ ಮಾಡೋಣ ನಿಮ್ಗೆ ಸಿಗ್ತೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಅಂತ ಹಶುವಾಗೈತಿ. ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತು ನಾನು ವ್ಲಾಗ್ನ ಮಧ್ಯಾಹ್ನ ಟೈಮ್ದಾಗ ಸ್ಟಾರ್ಟ್ ಮಾಡಕತ್ತೀನಿ. ವ್ಲಾಗ್ ನೋಡ್ರಿ, ಐಸೆಲ್ಲ ಇಲ್ಲಿ ಬಟನ್ ಒತ್ತಿದ್ದೆ ಮೊನ್ನೆ ಒಂಚೂರು ನಮ್ಮ ಮನೆಯವರೇ ಏನೇನು ಮಾಡ್ಯದ್ರಾಗಿಂದ ಚಂದ ಚಲೋ ಆಗೈತ್ರಿ ಇದು. ಬಟನ್ ಒತ್ತಿದ್ದೆ, ನೀರು ಕೂಡ ಕರಗಿತ್ತು, ಒಂಥರ ಸ್ಮೆಲ್ ಬರಾಕತ್ತೈತ್ರಿ. ಮೊನ್ನೆ ಪ್ರೀತಿಯರ ಮಗಂದ ಬರ್ಡೇ ಇತ್ತಂತ ಹೇಳಿ ಹಾಲಿನ ಪ್ಯಾಕೆಟ್ ಕೊಟ್ಟಿದ್ಲು. ಅದ್ರೊಳಗೆ ಒಂದು ಪ್ಯಾಕೆಟ್ ಬಹುಶಃ ಒಡೆದಿತ್ತು ಏನೋ ಗೊತ್ತಿಲ್ಲ. ಅದೆಲ್ಲ ಇಲ್ಲಿ ಇಟ್ಟಿದ್ನೆಲ್ಲ, ಅದೆಲ್ಲ ಹಾಲು ಬಿದ್ದು ಕೆಳಗೆ ನೀರು ಬಿದ್ದು ಒಂಥರ ಸಿಕ್ಕಾಪಟ್ಟೆ ಸ್ಮೆಲ್ ಚಿಂಗ್ ಚಿಂಗ್ ವಾಸನೆ ಬರಾಕತ್ತೈತ್ರಿ. ಹಾಗಾಗಿ ಮತ್ತು ಫ್ರಿಜ್ ಕೂಡ ನಂದು ಎಲ್ಲ ಸಾಚನ್ನು ಹೊಲಸಾಗಿತ್ತು. ಇದು ಆ್ಯಕ್ಚುಲಿ ನಮ್ಮ ಮನೆಯವ್ರು ಮಾಡೋ ಕೆಲಸನೇ ಇದು. ಹಿಂಗೆ ಅವ್ರೇನಾದ್ರು ಅಡುಗೆ ಮಾಡಿದ್ರ ಇಲ್ಲ ಅಂದ್ರೆ ಸಂತ್ರ ಜ್ಯೂಸ್ ಮಾಡಿರ್ತಾರೆ ಬೆಳಗ್ಗೆ, ಒಂದೆರಡು ಪೀಸ್ ಉಳಿದಿದ್ವು ಅಂದ್ರೆ ಇದ್ರಾಗ ಇಟ್ಬಿಡ್ತಾರೆ. ಅದು ಒಳ್ಳೆ ತುರಂತ ನಾವು ನೋಡಿಲ್ಲ ಅಂತಂದ್ರೆ ಈ ಥರ ಬುಳುಸುಗಟ್ಟೆ ಅಲ್ಲೇ ಒಂಥರ ಆಗ್ಬಿಡ್ತೈತ್ರಿ. ನಾನು ಎರಡು ಮಕ್ಕಳಿಂದನೂ ಡೈಲಿ ಡೈಲಿ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡ್ರಿಲ್ಲ ಧೂಳು ಬಂದು ಹೆಂಗಾಗೈತಿ ಇದೆಲ್ಲ ಫ್ರಿಜ್. ಇದೆಲ್ಲ ಒಂಚೂರು ಕ್ಲೀನ್ ಮಾಡ್ಕೋಬೇಕಂತೇಳಿ ಅಂದ್ಕೊಂಡೀನಿ. ಇಷ್ಟು ಫ್ರಿಜ್ನದೆಲ್ಲ ಸಾಮಾನನ್ನು ಕೂಡ ನಾನು ತೆಗೆದಿಟ್ಟೀನಿ ರೀ. ಈ ಕಡೆ ಒಂದಷ್ಟು ಇಟ್ಟೇನಿ ರೀ ಸಾಮಾನನ್ನು. ಈ ಕಡೆ ನೋಡ್ತಿರ್ಬೋದು ನೀವು, ಓಂಕಾರಾಗ ಹಾಲು ಕುಡ್ಸುಗುತ್ತಾ ಅವನ ಈ ಕಡೆ ಅವ್ಗೆ ಮಲಗಿಸಿದ್ನಿ, ಈ ಕಡೆ ಶ್ರೀಗೆ ಮಲಗಿಸಿದ್ನಿ. ಮಕ್ಕೊಂಡಾರಿ ಅವರು. ಎದ್ದೇಳಷ್ಟೊತ್ತಿಗೆ ಇದು ಅಷ್ಟು ಕಂಪ್ಲೀಟಾಗಿ ಮುಗಿಸ್ಬೇಕಂತೇಳಿ ಅಂದ್ಕೊಂಡೇನಂತ. ಬರ್ರಿ ಮಾಡೋಣಂತ ಕೆಲಸ. ಹಾಂ ಫ್ರೆಂಡ್ಸ, ಬರ್ರಿ ಮತ್ತೀಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಅಮ್ಮ ನೋಡಿದ್ರಲ್ರಿ, ಇವತ್ತ ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕಿತ್ತು. ಏನು ವಿಷಯ, ಯಾವ ವಿಷಯ ಅಂತ ಹೇಳ್ಕೇಸಿ ನಾನು ಎಷ್ಟೇ ಒಂದು ಕಮೆಂಟ್ ಅನ್ನೋದನ್ನ ತಲೆಲಿಂದ ತೆಗಿಬೇಕಂತೇಳಿ ಅನ್ಕೊಂಡ್ರು ಪದೇ ಪದೇ ಇದು ಮಾಡೋದ್ರಿಂದ ಹೇಳ್ಬೇಕಂತ ಅನಿಸ್ತ. ಯಾಕಂತಂದ್ರೆ ಅವ್ರು ನಮ್ಮ ವಿಡಿಯೋ ನೋಡ್ತಿರ್ತಾರಪ್ಪ ಅಂತಂದ್ರೆ ಒಂದೇನೋ ಕ್ಯೂರಿಯಸ್ ಇದಕ್ಕೆ ಅಂದ್ರೆ ನಮ್ಮ ಅಕ್ಕನ ಚಾನಲ್ ನೋಡ್ತಿರ್ತಾರಲ್ಲ ಅವರೆಲ್ಲ ಪದೇ ಪದೇ ಒಂದೇ ಥರ ಮೆಸೇಜ್ ಮಾಡಾಕತ್ತಿದ್ರಿ, ಹೇಳ್ರಿ ಸಿಸ್ಟರ್ ಹೇಳ್ರಿ ಸಿಸ್ಟರ್ ಅಂತೇಳಿ ಒಂಥರ ರಿಕ್ವೆಸ್ಟ್ ಮಾಡ್ಕೊಂಡಾರಂಗ. ಅದೇನು ಅವ್ರ ಕೆಟ್ಟ ಅಭಿಪ್ರಾಯದಿಂದ ಏನು ಹೇಳಿಲ್ಲ, ಒಂಥರ ರಿಕ್ವೆಸ್ಟ್ ಮಾಡ್ಕೊಂಡಂಗ್ರಿ. ಏನಪ್ಪಾ ಅಂತಂದ್ರ ಯಾಕ್ರಿ ಸವಿತಾ ಸಿಸ್ಟರ್ ಅವರು ಆ ಥರ ಲಾಗ್ ಮಾಡಾಕತ್ತಾರ, ಅವ್ರು ಭಾಳ ಬೇಜಾರಾಗ್ಯಾರ, ಭಾಳ ವೀಕ್ನೆಸ್ ಆಗ್ಯಾರ ಅಂತೇಳಿ ಈ ಥರ ಕಮೆಂಟ್ ಬರತ್ತಿದ್ವಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾನು ಏನೂ ಅಷ್ಟು ರಿಪ್ಲೈ ಕೊಟ್ಟಿಲ್ಲ. ಅಂದ್ರ ಕಮೆಂಟ್ ಒಳಗನೆ ರಿಪ್ಲೈ ಕೊಟ್ಟು ಮತ್ತು ಈಗ ಅಷ್ಟು ಇಗ್ನೋರ್ ಮಾಡಿದ್ನಿ, ಹೈಡ್ ಮಾಡಿದ್ನಿ. ಸುಮ್ಮನೆ ಯಾಕ ನನ್ನ ಕಮೆಂಟ್, ನನ್ನ ವಿಡಿಯೋದಾಗ ಬರೋ ಕಮೆಂಟು ಕೂಡ ನಮ್ಮ ಅಕ್ಕ ಓದ್ತಿರ್ತಾಳ, ಮತ್ತೆ ಮತ್ತೆ ಹೋಗಿ ಬೇಜಾರಾಕ ಅನ್ಕೊಂಡು ಸುಮ್ಮನೆ ಬಿಟ್ಟಿದ್ದೆ ನಾನು. ಯಾಕಂತಂದ್ರೆ ಹಿಂಗೆ ಇರ್ತಾವಲ್ರಿ, ಎಲ್ಲಾರ್ದು ಒಂದೇ ತರ ಜೀವನ ಇರಂಗಿಲ್ಲ. ಇಷ್ಟು ದಿನ ಮನಿ ಮನಿ ಅಂತೇಳಿ ಮನೆ ಸಂಬಂಧ ಎಷ್ಟೋ ಕಷ್ಟ ಬಿಟ್ಟು ಎಷ್ಟೋ ಸ್ಟ್ರಗಲ್ ಮಾಡಿ ಏನೇನೋ ಮಾಡಿ ಒಂದ್ ಹಂತಕ್ ಬಂದ್ ಹತ್ತಿ ಇವಾಗ ಸ್ವಂತ ಮನಿ ಅಂತೇಳಿ ಅನ್ಕೊಂಡು ಆ ಮನ್ಯಾಗ ಅದಾರ. ಯಾಕೋ ಏನೋ ಗೊತ್ತಿಲ್ರಿ, ಆ ಮನಿಗೆ ಹೋಗ್ಯಾರ ಹೋಗ್ಯಾರ ಒಂಥರ ಆಕಿಗೆ ಒಂದಿಷ್ಟು ದಿನ ಚಲೋ ಇದ್ರ ಅನ್ನೋದು ಅಷ್ಟೇ ಖರೆ. ಅದ್ರ ಮ್ಯಾಗ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮನಸ್ತಾಪ ಅದು ಇದು ಗಂಡ ಹೆಂಡತಿ ಅಂದ್ರ ಅಂದ್ಮೇಲೆ ಸಣ್ಣ ಪುಟ್ಟ ಬರೋವೆ. ಮತ್ತ ಅದ್ಮೇಲೆ ಅಕ್ಕಿ ಜಾಸ್ತಿ ಹುಷಾರ್ ತಪ್ಪುದು, ಪಿಲ್ಲು ಬೀಳೋದು, ಕಾಲ್ ಇದನ್ ಮಾಡ್ಕೊಳ್ಳೋದು, ಸುಮ್ನೆ ಆರೋಗ್ಯದೊಳಗೆ ಹೆಚ್ಚು ಕಮ್ಮಿ ಆಗೋದು, ಹಂಗಾಗಿ ಸಿಕ್ಕಾಪಟ್ಟೆ ಒಂಥರ ಆಕಿಗೆ ಬೇಜಾರಾದಂಗ ಆಗಿತ್ತು. ಇವಾಗೆಲ್ಲ ಮನಿ ಮಾಡೋ ಇದ್ರ ಟೈಮ್ದಾಗ ಎಲ್ಲಾರು ಕೈಯೊಳಗ ರೊಕ್ಕ ಅಂತ ಇಟ್ಕೊಂಡಿರಕ ಆಗಂಗಿಲ್ಲ. ಅದ್ರೊಳಗ ಅವ್ರ ಮನಿ ಓಪ್ಲಿಂಗು ಎಕ್ಸ್ಟ್ರಾ ಕೆಲಸ ಒಂದು ಈ ತರ ಎಲ್ಲ ಮಾಡ್ಕೊಂಡು ಸ್ವಲ್ಪ ಅಮೌಂಟ್ ಇಂದಿರ್ಬೋದು, ಎಲ್ಲದ್ರದ್ದು ಒಂಥರ ಆಕಿಗೆ ಟೆನ್ಷನ್ ಆದಂಗ ಆಗ್ಬಿಟ್ಟೈತಿ. ಒಂದಿಷ್ಟ್ ದಿನ ಬಾ ಅಂತಂದ್ರ ಹುಡುಗರ್ದು ಸಾಲಿ ಅದು ಇದು ಅಂತೇಳಿ ಮುಂದ ಓದ್ಕೋತಾನೆ ಬಂದಾಳ. ಖರೆ ಹೇಳ್ಬೇಕಂತಂದ್ರ ಓಪ್ಲಿಂಗ್ 7ನೇ ತಾರೀಕಿಗೆ, 7ನೇ ತಿಂಗಳದಾಗ, ನಾಳೆ 7ನೇ ತಿಂಗಳ ಬಂತಂದ್ರ ಒಂದ್ ವರ್ಷ ಆಗ್ತೈತಿ. ಮತ್ತ್ ಊರಿಗ್ ಬಂದೇ ಇಲ್ಲ ರೀ. ಓಪ್ಲಿಂಗ ಮುಗ್ಸಾದ್ಮೇಲೆ ಒಂದ್ಸಲ ಯಾವಾಗೋ ಬಂದಿದ್ಲು. ಅದು ಬಂದಾಗ ಏನೈತಿ, ನಾವ್ ಯಾರು ಆಕಿಗ್ ಭೇಟಿ ಆಗಾಕ್ನು ಆಗ್ಲಿಲ್ಲ, ಏನೂ ಆಗ್ಲಿಲ್ಲ. ಅಷ್ಟೇ ಮನೆ ಒಳಗಿದ್ಲ. ರತ್ನಾಕ ಒಂದಿಷ್ಟು ಬಂದ್ಲು. ಯಪ್ಪ ಕಾಲು ಅಕ್ಕಾರ ಊರಿಗೆ ಒಂದಿಷ್ಟು ಹೋದ್ಲು. ನಾನ್ ಕಾಲ್ ತೋರಿಸ್ತೀನಿ ನಿಮ್ಗೆ ಹೆಂಗ್ ಬಾತೈತ್ ಅಂತೇಳಿ. ನಂದು ಅದೇ ಕತೆ ಆಗ್ಬಿಟ್ಟೈತ್ರಿ, ಬರೀ ಬೀಳುದು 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 ಬೀಳುದು. ಹಂಗಾಗಿ ಆಕಿ ಒಂದ್ ಸ್ವಲ್ಪ ಇದು ಆದಂಗ ಆಗ್ತೈತಿ. ನನಗ್ ಬಾ ಅಂತೇಳಿ ಅನ್ನಕತ್ತಾಳ ಊರಿಗೆ. ನನಗೂ ಎರಡು ಹುಡುಗರ್ನ ತಗೊಂಡು ಅಲ್ಲಿ ಇರುದು ಯವ್ವ, ಮತ್ತೆ ಅದು ಆತು ಇದು ಆತು. ಈಗಂತೂ ಸಿಕ್ಕಾಪಟ್ಟೆ ಶೆಕಿ ಐತಿ. ಮತ್ತೆ ಅಲ್ಲಿ ಅಪಾರ್ಟ್ಮೆಂಟ್ ಒಳಗ್ ಬರೋಣ, ಮತ್ತೆ ಒಳಗಿಂದ ಒಳಗೆ ಆಗ್ತೈತಿ. ಅವರು ಅವನು ಸಣ್ಣವ, ಹೆಂಗಾರ ಅಜ್ಜ ಸೃಷ್ಟಿ ಬಂದ್ಲಂದ್ರ ಬರ್ತೀನಿ ಅಂತ ನಾನ್ ಹೇಳ್ತೀನಿ ರೀ. ಸೃಷ್ಟಿದು ಕಾಲೇಜ್ ಐತಿ, ಹಂಗಾಗಿ ಒಂದ್ ಸ್ವಲ್ಪ ದಿನ ನಾವ್ ಮುಂದೂಡಕತ್ತೀವಿ, ನೋಡೋಣ ಅಂತ. ಇಲ್ಲ ಅಂದ್ರ ಎಕ್ಸಾಮ್ ಮುಗ್ದು ಅಂತಂದ್ರ ಸ್ನೇಹನ ಪಿಲ್ಲನ ಕರ್ಕೊಂಡು ನೀನೇ ಈ ಕಡೆ ಬರ್ರಿ, ನಿಮ್ಗೂ ವಾತಾವರಣ ಚೇಂಜ್ ಅನ್ಸುತ್ತ, ಗೋವಾದ ಇದು ಅನ್ಸುತ್ತ. ಪಿಲ್ಲು ಸ್ನೇಹ ಇದ್ಲಂದ್ರ ನನಗ್ ಒಬ್ಬ ಒಂದು ಟೆನ್ಷನ್ ಇಲ್ಲ. ಸ್ನೇಹ ಶ್ರೀಧರ ಇರ್ಬೋದು, ಈಕಿಂದ ನಮ್ಮ ಓಂಕಾರ ಅಂದ ಇರ್ಬೋದು, ಆಕಿ ಓದ್ಕೋತಾಳ ಮತ್ತ ಸಂಭಾಳ್ಸನು ಸಂಭಾಳಿಸ್ತಾಳ. ನಮ್ಮ ಮನೆಯವ್ರು ಬರ್ಲಿಕ್ಕೂ ನಾನು ಆರಾಮ್ಸೆ ನಮ್ಮ ಅಕ್ಕನ್ ಕರ್ಕೊಂಡು ನಮ್ಗೆ ಗೊತ್ತಿರೋ ಅಂತ ಜಾಗಕ್ಕೆಲ್ಲಾನು ಹೋಗಿ ಬರ್ಬೋದು ಅನ್ನುವಷ್ಟು ನಂಗ ಧೈರ್ಯ ಐತ್ರಿ. ಹಿಂಗೆ ರೀ ಆಕಿ ಒಂದ್ ಸ್ವಲ್ಪ ಪ್ರಾಬ್ಲಮ್ ಐತ್ರಿ. ಯಾವತ್ ನೀವೇನಾದ್ರೂ ತಿಳ್ಕೊರ, ಆರೋಗ್ಯದ ಇರ್ಬೋದು, ಆರೋಗ್ಯನೂ ಕೆಡಾಕತೈತಿ. ಮತ್ತ್ ಸಣ್ಣ ಪುಟ್ಟ ಹೇಳ್ತೀನಲ್ರಿ, ಇನ್ಕಮ್ ಇಂದ ನೋ ಪ್ರಾಬ್ಲಮ್ಮು, ಅದೆಲ್ಲ ಲೋನು ಪೀನು ಅಂತವೆಲ್ಲ ಸಣ್ಣ ಪುಟ್ಟ ಏನಾರ ಬರ್ತಾವ. ಹಂಗಾಗಿ ಸ್ವಲ್ಪ ಆಕಿ ಅದ್ರ ಸಂಬಂಧ ಸ್ವಲ್ಪ ಬೇಜಾರೊಳಗ ವಿಡಿಯೋ ಹಾಕಾಕತ್ತಾಳ. ಮತ್ತ ನೀವೇನು ಮತ್ತ ಬೇರೆ ಇದನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನೀವು ಕೇಳಿದ್ದಕ್ಕ ನಾನು ವಿಡಿಯೋದೊಳಗೆ ಕ್ಲಿಯರಿಟಿ ಕೊಟ್ನಿ. ಅವ್ರ ಕೈಲೇ ಹೇಳಿಸ್ರಿ ಹೇಳಿಸ್ರಿ ಅಂತೇಳಿ ಅವ್ರು ಹೇಳ್ಯಾರ. ಅಷ್ಟು ಈಗ ಒಂದು ವಿಡಿಯೋ ಮಾಡಿ ಸೋಷಲ್ ಇದ್ರೊಳಗೆ ನಾವು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಅಂತಂದ್ರ ಪ್ರತಿಯೊಂದನ್ನು ಹೇಳ್ಕೊಳಕ್ ಆಗ್ತಿರಂಗಿಲ್ಲ. ಹಂಗಾಗಿ ಆಕಿ ಸುಮ್ನೆ ಸಣ್ಣ ಪುಟ್ಟ ಇದ್ದಿದ್ದು ಹೇಳ್ಕೊತಾಳ.
ಮತ್ತು ನೀವು ನನ್ನ ಚಾನಲ್ದಾಗ ಬಂದು ನನಗೆ ಕಮೆಂಟ್ ಹಾಕಾಕತ್ತಿದ್ರಲ್ಲ, ಹಾಗಾಗಿ ನಾನು ನಿಮಗೂ ಕೂಡ ಕ್ಲಾರಿಫಿಕೇಶನ್ ಕೊಟ್ರಾಯ್ತು ಅನ್ಕೊಂಡು ಇದಷ್ಟು ಮಾತು ನಾನು ಮಾತಾಡಿದ್ದೆ ರೀ. ನನ್ನ ಕಾಲು ತೋರಿಸ್ತೀನಿ ನಿಮ್ಗೆ. ಬಿದ್ದೀನಿ ರೀ ಇವತ್ತು, ಮನಗಂಡು ಬಿದ್ದೀನಿ. ಸಣ್ಣ ಪುಟ್ಟ ಬೀಳೋದಂತೂ ನಮ್ಮ ಮನ್ಯಾಗ ಬೀಳದ, ಈಗಂತೂ ಬೀಳದೆ ಬೀಳದ. ಇವು ಇಬ್ರು ಹುಟ್ಟಿಂದ, ಶ್ರೀ ಹುಟ್ಟಾಗ ಶ್ರೀ ಏನು ಅಷ್ಟು ಇದಿಲ್ರಿ. ನಮ್ಮ ಓಂಕಾರ ಹುಟ್ಟಿಂದ ಗೊತ್ತೇ ಆಗೋದು. ಓಂಕಾರ ಎಲ್ಲಿ ಹುಚ್ಚಿ ಹೊಡಿತಾನೋ ಏನ್ ಮಾಡ್ತಾನೋ, ಪಸ್ ಸಂಜೆ ತಾನು ಹಂಗ ಬೀಳ್ತಾನ್ರಿ ಓಂಕಾರ. ಶ್ರೀ ಗೊತ್ತಾಗತ್ತ, ಸ್ವಲ್ಪ ಬ್ಯಾಲೆನ್ಸ್ ಆಗತ್ತಾ. ಓಂಕಾರ ಬಿದ್ದಂದ್ರ ಢಗ್ಗನಂಗ ಬಿದ್ದು ಬಿಡ್ತಾನ. ಬಾತ್ರೂಮಲ್ಲಿ ನಿಂತ ಹೊರಗೆ ಬರೋ ಮುಂದೆ ಇಲ್ಲೆಲ್ಲ ನೀರು ಚೆಲ್ಲಿದ್ವು ಅಂದ್ರೆ ಸೈ ಅಂತ ಜರಿತೀನಿ ರೀ ನಾನು. ಈ ಫ್ರಿಜ್ಜಿನ ಬಾಜು ಅಂತ ಖತರ್ನಾಕ್ ರೀ ಅದು, ಮೂಲಿ ಒಳ್ಳಲ್ಲಿ ಇರುತ್ತ. ಬಿದ್ವಿ ಅಂತಂದ್ರೆ ಒಂಥರ ಹತ್ತಿ ಜಗನೂ ಆಗುತ್ತಾ, ಇಡ್ಯಾಕ ಗೋಡಿ ಸಿಗುತ್ತಂದ್ರೆ ಬ್ಯಾಲೆನ್ಸ್ ಆಗಂಗಿಲ್ಲ, ಅಲ್ಲಿ ರಪ್ಪ ಅಂತ ಬೀಳ್ತೀವಿ. ಇವತ್ತು ಹೊರಗಡೆ ರೋಡ್ನ್ಯಾಗ ಬಿದ್ದೀನಿ, ಕಾಲು ಹೆಂಗ್ ಬಿದ್ನೆ ಏನೋ ಗೊತ್ತೇ ಆಗಲಿಲ್ಲ. ಹಿಂಗ್ ಕಾಲು ಹಿಡಿದ್ನಿ, ಯಾಕೋ ಒಂಚೂರು ಕಾಲು ನನ್ಗೆ ಉಳ್ಕಾಕತ್, ಹಿಂಗ ಒಳ್ಳಿತು ಅಂತ ಅನಿಸ್ತು. ಅದನ್ನ ಒಳ್ಳಿತು ಅನ್ನೋಷ್ಟೊತ್ತಿಗೆನೇ ಒಂಥರ ಬಿದ್ಬಿಟ್ಟೆ. ಅದ್ರಾಗ ಸೀರೆ ಒಂದು ಉಟ್ಕೊಂಡು ಹೋಗಿದ್ನಲ್ಲ, ಅಯ್ಯೋ ದೇವ ಅನ್ಕೊಂಡು ಸುಮ್ಮ ಅಷ್ಟಕ್ಕೆ ಸಮಾಧಾನ ಇದ್ವಿ. ಅದಕ್ಕೆ ನೋಡ್ಬೇಕ್ರಿ, ಕಾವು ಕುತ್ಕೊಳ್ಳೋದಾಗುತ್ತೆ ಏನಾಗುತ್ತೆ ಅಂತೇಳಿ. ಬಾಯಲ್ಲ ಅಂತೇಳಿ ಅನ್ಕೊಂಡಿದ್ನಿ, ಮತ್ತದು ಬರ್ತದ್ರಿ. ಅದ್ರಾಗ ನಾವು ಹೊರಗಡೆ ಹೋದಾಗ ನಮ್ಮ ಓಂಕಾರನ ಹಿಂಗ್ ಒಂದೇ ಸೈಡ್ ಹೊತ್ಕೊಂಡ್ ನಿಂದ್ರದೊಂದು, ಈ ಕಡೆ ಶ್ರೀನ ಎಳ್ಕೊಳ್ಳೋದೊಂದು. ಹಂಗಾಗಿ ಇಂಬಡ ನನಗೆ ಆ್ಯಕ್ಚುಲಿ ಮೊದಲಿಂದನೂ ಬ್ಯಾನ್ ಆಗ್ತಿದ್ವು, ಇವಾಗ ಹೇಳಕ್ ಬರಲ್ರಿ. ಫೋಟೋಶೂಟ್ ಮುಗಿಸಾದ್ಮೇಲೆ ಶಾರ್ಟ್ ವಿಡಿಯೋದೊಳಗೆ ನಾನು ಇವತ್ತು ತಗೊಂಡಿರೋಂಥ ಫೋಟೋನ ಅಪ್ಲೋಡು ಮಾಡ್ತೀನಿ ರೀ, ನೀವು ಕೂಡ ನೋಡಕತ್ರಿ. ಬೇಜಾರು ಅನ್ಸ್ಬಿಡ್ತಿರ್ತೀರಿ, ಅಷ್ಟೆಲ್ಲ ಕಷ್ಟಪಟ್ಟು ನಾನು ರೆಡಿ ಆಗಿರ್ತೀನಿ, ಅವ್ರನ್ನೂ ಕೂಡ ರೆಡಿ ಮಾಡಿರ್ತೀನಿ. ಓಂಕಾರರ ಸಣ್ಣವ ತಿಳಿಯಂಗಿಲ್ಲ, ಶ್ರೀಗ್ ರಗ್ಗಡ್ ತಿಳಿತೈತ್ರಿ. ಒಂದು ಜಗದಾಗ ನಿಂದ್ರಂಗಿಲ್ಲ, ಈ ಥರ ಮಾಡೋದ್ರ ಮಾಡಂಗಿಲ್ಲ, ತನ್ನ ತಿಳಿದ ಮನಸ್ಸೆ. ನಾ ನಿಂದ್ರಂದ್ರ ಕುಂದ್ರತಾನ, ಕುಂದ್ರಂದ್ರ ನಿಂದಿರ್ತಾನ, ಅಷ್ಟು ಉಲ್ಟಾರಿ ನಮ್ಮ ಶ್ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಹೆಂಗಾಗೈತೆ ಅಂತೇಳಿ. ಏ ಅಪ್ಪ, ಇಲ್ಲ ಹಚ್, ಇಲ್ಲಿ ಇಲ್ಲಿ ನಮ್ಮ ಶ್ರೀ ಹಚ್ಚಾಕತ್ತಾನ್ರಿ, ದೊಡ್ಡ ಗಂಡ್ಮಗ ಸೇವೆ ಮಾಡಾಕತ್ತಾನ, ಅಮ್ಮನ ಸೇವೆ ಮಾಡಾಕತ್ತಾನ. ಹಚ್ಚಪ್ಪ, ಸ್ವಲ್ಪ ಸ್ವಲ್ಪ ಹಚ್ಚ, ನಿಂದೆ ಕೈ ಉರಿತೈತಿ ಮತ್ತೆ ಆಮೇಲೆ. ಸಾಕು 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 ಸಾಕು. ಮುಚ್ಚಿಬಿಡಿ ಡಬ್ಬಿ, ಮುಚ್ಚಿಬಿಡಪ್ಪಾಜಿ, ಹಂಗೆ ತಿಕ್ಕಕೈತಿ. ವಾ, ಎಲ್ಲಿ ಪೆಟ್ಟಾಗೈತೆ ಅಲ್ಲೇ ಹಚ್ಚಕತ್ತಾನ ನೋಡ್ರಿ ಬಂಗಾರ. ಡಬ್ಬಿ ಮುಚ್ಚಿಬಿಡಿ ಈಗ. ಆ ಕಡೆ ಬೇಡ, ಇದೊಂದಕ್ಕ ಬಿದ್ದೀನಿ. ಶ್ರೀ. ಕೆಂಪದಂಗ ಆಗೈತೆ ನೋಡ್ರಿ ಅದು. ಅಚ್ಚಿ ಅಲ್ಲ, ತಿಕ್ಬೇಕು ಒಂದ್ ಸ್ವಲ್ಪ, ಹಿಂಗ ಹಿಂಗ ಮಾಡ್ಬೇಕು. ಮಾಡಪ್ಪ ಹಿಂಗ ನೋಡೋಣ ಹೆಂಗ್ ಮಾಡ್ತಿ. ಏಯವ್ವ ಏಯವ್ವ ಕೂಸ, ಎಷ್ಟು ಚಂದ ಮಾಡ್ತಿದ್ದೆ ಇದು. ಅಟ್ಟ ಮುಟ್ತಾರಂದ್ರ ಸಮಾಧಾನ ನೋಡ್ರಿ. ಅಯ್ಯಯ್ಯ, ಯಾಕ ಏ ಯಾಕತ್ತೀಯ ಶ್ರೀ? ಬೇಡಪ್ಪ, ಬ್ಯಾನಾಗತ್ತ ಬ್ಯಾನಾಗತ್ತಪ್ಪಾಜಿ. ನಿನ್ನೆ ಎಲ್ಲಿ ಮುಟ್ಕೋಬೇಡ, ಉರಿತೈತ್ ನೋಡ.
ಏ ಮುಟ್ತೀಯಾ? ಬಾಳ ಮುರಿದ್ಬಿಟ್ಟು ನೋಡೋಣ ಹೆಂಗ್ ಮುರಿತಿ. ಆ ಸಿರಿ ಉಂಗ್ರಿತ್ತಲ್ಲ, ಎಲ್ಲಿ ಹೋಗೈತಿ?
ಅಮ್ಮ ಒಡೆ ಹೆಂಗಿದೆ?
ಯವ್ವ ಗುಳ್ಳದು.
ಇದೆ.
ಯಪ್ಪ.
ಅಮ್ಮ ಇದೆ. ಇದೆ.
ಗುಳ್ಳಿ.
ಅಮ್ಮ ಇದೆ.
ಸಿರಿ, ಈ ಸದ್ದ ಭೂತ್ ಬರುತ್ತಲ್ಲ, ಆ ಭೂತಿನ ಕೈಯಾಗ ನೀನು ಕೊಡ್ಬೇಕೇನು ಓಂಕಾರನ್ ಕೊಡ್ಬೇಕ?
ನಾನು ಕೊಡಲ್ಲ.
ನೀನು ಕೊಡಲ್ಲ?
ಒಣಗ.
ಓಂಕಾರನ್ ಬ್ಯಾಡನು?
ಅವ್ವ ಬಾಳ ಉಕ್ಕನ.
ಓಂಕಾರ ಮುಕ್ಕೊಂದನ? ಮುಕ್ಕೊಂದ್ರೆ ಏನಾಗತ್ತ? ಒಯ್ಲಿ ಬಿಡು. ಎಷ್ಟು ಬೇರಿಕದ ನೋಡ್ರಿ ಇವ.
ಒಣಗ.
ಆ
ಒಣ ಹೋಗ್ತದೆ.
ಅವನೇನ್ ಹಿಡ್ಕೊಂಡ್ ಹೋಗುತ್ತಾ ಭೂತ? ನಿಮ್ ತಮ್ಮನ್ ಕೊಡನ್ ಬಿಡು.
ಇನ್ ಟೈಮ್ ಕೊಡಲ್ಲ.
ನಮ್ ತಮ್ಮ ಇಲ್ಲ ಕೊಡಾಕ.
ಇನ್ ಟೈಮ್ ಕೊಡಲ್ಲ.
ನಮ್ ತಮ್ಮ ಇಲ್ಲಪ್ಪ, ಹುಟ್ಲಾರ್ದವನ್ ಎಲ್ಲಿಂದ ಕೊಡ್ಲಿಲ್ಲ ನಾನು.
ನಾ ಕೊಡಲ್ಲ.
ನೀ ಕೊಡಂಗಿಲ್ಲ? ಏ ಸಿರಿ, ಇಲ್ಲಿ ನೋಡಿಲ್ಲಿ, ನಿಮ್ ತಮ್ಮನ್ ಕೊಟ್ಟು ಬಿಡಮ್ ತಗೋ.
ಕೊಡಲ್ಲ. ಕೊಡಲ್ಲ.
ನಿಂದೆಲ್ಲ ತಿನ್ನೋದ್ ಇಸ್ಕೋತಾನಿಲ್ಲ?
ಅದು ಕೊಡಲ್ಲ.
ಆ ಆ ಏ ಸಿರಿ, ಖರೆ ಹೇಳು, ಬರುತ್ತಿ ಸದ್ದ ಕೊಟ್ಬಿಡು ನಾವು ಓಮನ್ನ.
ಒಂದು ಉಕ್ಕನ.
ಮುಕ್ಕೊಂದ್ರಿ ಅದು ಎಬ್ಸುತ್ತ. ಓಮು ಎದ್ದೇಳು ಎದ್ದೇಳು ಅಂತೇಳಿ ಕರ್ಕೊಂಡು ಹೋಗ್ಬಿಡುತ್ತದು.
ಅಮ್ಮ ಕೊಡಲ್ಲ. ಅಮ್ಮ ಕಲಿ ಅವರು ಕೊಡ್ತದೆ.
ಮುಕ್ಕೊಂದನ? ಮತ್ ಯಾರು ಹಿಡ್ಕೊಂಡ್ ಹೋಗ್ಬೇಕದು ಬಂತಂದ್ರ?
ಉಕ್ಕನ ಕಟ್ಟ ಬರ್ತದೆ.
ಹೌದ್ ಬಿಡು, ಮುಕ್ಳಿ ಕಟ್ಟ ಮಾಡತ್ತ ಅದು. ಒಲ್ಲಪ್ಪ ಯಪ್ಪ. ಅಲ್ಲ, ಯಾರು ಹಿಡ್ಕೊಂಡ್ ಹೋಗ್ಬೇಕದು ಬಂದ್ರ?
ಇದು ಕಾಲು ಮುಟ್ತದೆ.
ಅಲ್ಲ, ಭೂತ್ ಬಂತಂದ್ರ ಯಾರ್ ಹಿಡ್ಕೊಂಡ್ ಹೋಗ್ಬೇಕು?
ಇದು ಬರ್ತದೆ.
ನಾ ಏನ್ ಹೇಳತ್ತೀನಿ ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋತಿಲ್ಲ? ಹಾ,
ಅಮ್ಮ ಪೊಲೀಸ್ ಬರ್ತದೆ.
ಅವನೇನ್ ಕೊಡೋನೇನು ಓಮನ್ ಕೊಡೋಣ?
ಹೊಲ.
ಯಾರನ್ ಕೊಡೋನು?
ಇದು ಹೂ ಕೊಡ್ತೇನೆ.
ಯಾರನ್ನ?
ಹುಳ.
ಹಾ, ಅಲ್ಲಪ್ಪಾಜಿ, ಈಗ ಅದು ಬಂದ್ ಕಡ್ಡಿ ಬಂತಂದ್ರ ನಾನ್ ಪಾಪನ್ ಒಯ್ತೈತೆ ಅನ್ನತ್ತ.
ಹೂ ಕೊಡ್ತೇನೆ.
ಓಮನ್ ಕೊಡೋನೇನ ಅವನಿನ್ ಕೊಡೋಣ?
ತಂಗಿ ಕೊಡೋಣ.
ಆ
ತಂಗಿ ಹೂ ಕೊಡ್ತೇನೆ.
ತಂಗಿನ ಕೊಡೋಣ? ಯಾ ತಂಗಿನ ಕೊಡೋನು? ಆ ಶ್ರೀನಿಧಿನ? ಶ್ರೀನಿಧಿನ ಮಂಕಿ ಕಾಯ ಕೊಡೋನೇನು ಓಮನ್ ಕೊಡೋಣ?
ಚಿರಂಗ್. ಅಮ್ಮ ಚಿರಂಗ್ ಕೊಡ್ತೇನೆ.
ಆಕಿನೂ ತಂಗಿ ಅನ್ಬಾರ್ದಂಗ. ಶ್ರೀನಿಧಿ ತಂಗಿ ಇಲ್ಲ ನಿನಗ? ಮತ್ ತಂಗಿನ ಕೊಡು ನನ್ನ ಮಂಕಿ ಕಾಯಾಗ.
ಹೊಲ.
ಮತ್ ಯಾರನ್ ಕೊಡೋನು?
ಅದಕ್ಕೆ ತಂಗಿ.
ಆಡಕತ್ತಾಳ. ನಿನಗೇನಂತಾಳ ಆಕಿ? ಅಣ್ಣ ಅಂತಾಳನ? ಮತ್ತೇನಂತಾಳ?
ಕಾಲು ಬಿಡ್ತಿರ್ತದ.
ಕಾಲು ಮುಟ್ಟುತ್ತಾಳ.
ಇದು.
ನೀ ಚಂದ ಅದೀಯಾ ಓಂಕಾರ ಚಂದ ಅದನ?
ಅಮ್ಮ ನಾನು ತಂದೆ.
ನೀನೇ ಚಂದ ಅದೀಯಾ?
ಅಮ್ಮ ಹೊಲ ಹೊಲತ್.
ಎಲ್ಲೇ ಹೊಲಸು ನೋಡೋಣ, ತೋರ್ಸು. ಅಯ್ಯೋ, ಎಲ್ಲೋಗಿದ್ದು ಹೊಲಸು ಮಾಡ್ಕೊಳಕ? ಹಾ ಸಿರಿ, ಎಲ್ಲೋಗಿದ್ದು ಹೊಲಸು ಮಾಡ್ಕೊಳಕ?
ಬಿಟ್ಟೆ ಬಂದೆ.
ಅಯ್ಯಪ್ಪೋ. ಮತ್ತ
ಇದು ಕಲ್ಸಿ.
ಅಯ್ಯೋ ಶ್ರೀ, ಅವನಿ ಹೆಡ್, I, nose, ಟೀತು ಎಲ್ಲ ಹೇಳ್ತಾಳ. ನೀ ಆಕಿ ಗುಡ್ ಗರ್ಲ್ ಅಂತ, ನೀ ಬ್ಯಾಡ್ ಬಾಯ್ ಅಂತ. ನಿಂಗ್ ಬರಲ್ಲ ಅಪ್ಪ? ಬರ್ತಾವಿಲ್ಲಪ್ಪ ಎಲ್ಲ?
ಬರಲ್ಲ.
ಬರಲ್ಲ. ಹೆಡ್ ಅಂದ್ರೆ ಗೊತ್ತಿಲ್ಲ ನಿನಗ?
ಗೊತ್ತಿಲ್ಲ.
ಎಲ್ಲೈತಿ ಹೆಡ್? ಎಲ್ಲೈತಿ?
ಎದೆ ಇಲ್ಲ.
ಎಲ್ಲೈತಿ?
ಎದೆ ಇಲ್ಲ.
ಅಯ್ಯೋ, ಶಿರಿದ ಹೆಡ್ ಇಲ್ಲ ಅಂತ. She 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 she. ನೋಸನ್ ಇಲ್ಲ ನಿಂದು?
ನೋಡಿಲ್ಲ.
ನೋಸ್ ಇಲ್ಲ?
ಚಿಚ್ಚಿ.
ಆ ಇಲ್ಲ?
ಆಗಲ್ಲ.
ನೀನ ಮೋಸಳಿ. ಓಕೆ ರೀ ಫ್ರೆಂಡ್ಸ್, ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗೈತಿ. ಮುಂದಿಂದು ಕ್ಯಾಮ್ರಾದು ಒಡ್ದೈತಿ ನೋಡ್ರಿ, ಹಂಗಾಗಿ ಸೆಲ್ಫಿದು ವಿಡಿಯೋ ಅಷ್ಟು ಕ್ಲಿಯರಾಗಿ ಬರೋವಲ್ದು. ಏನು ಒಳಗಿನ ಸ್ಕ್ರೀನ್ನ ಒಡ್ದೈತೋ, ಕ್ಯಾಮ್ರಾನ ಇದಾಗೈತೋ ಏನ, ಬರೀ ಮ್ಯಾಲಿದ ಅಷ್ಟೇ ಸ್ಕ್ರೀನ್ ಅದು ಈ ಥರ ಪ್ಲಸ್ ಚಿಹ್ನೆಗತೆ ಎರಡು ಸಲ, ಅಂದ್ರೆ ಫಸ್ಟ್ ಒಂಚೂರು ಕ್ರ್ಯಾಕ್ ಆಗಿತ್ತು, ಅದಾದ್ಮೇಲೆ ಮತ್ತೊಂದು ಸಲ ಆಗೈತ್ರಿ. ಏನು ಅದಕ್ಕೆ ಇದು ಅನ್ಸಾಕತೈತೋ ಗೊತ್ತಿಲ್ಲ, ಒಂಥರ ಪೂರ್ತಿ ವಿಡಿಯೋ ಮಂಜು ಮಂಜು ಕಾಣಕತ್ತೈತೆ ಅಂತ ಅನ್ಸುತ್ತೆ. ಇವತ್ತಿನ ವಿಡಿಯೋದೊಳಗೆ ಜಾಸ್ತಿ ಅನ್ಸಾತೈತಿ, ಯಾಕಂತಂದ್ರೆ ಬಹುಶಃ ಇವತ್ತೇ ಇನ್ನೊಂದು ಚೂರು ಆಗಿರ್ಬೋದು. ಓಂಕಾರರ ಒಗ್ದಿರ್ಬೋದು ತೊಗೊಂಡು ಓಂಕಾರ, ಯಾಕಂದ್ರೆ ಮೊಬೈಲ್ ರಿಮೋಟ್ ಎರಡು ಓಂಕಾರನ ಕೈಗೆ ಸಿಕ್ಕು ಅಂದ್ರೆ ಎರಡು ಸೇಫ್ ಅಲ್ರಿ. ರಿಮೋಟ್ ಒಗದ್ನು ಅಂತಂದ್ರೆ ಯಾಕೋ ಒಂದ್ಸಲನು ಇನ್ನೂ ಹೊರಗಿಂದ ಏನು ಹೊಡೆದಿಲ್ರಿ ಅದ್ರದ್ದು. ಅದು ಹಿಂದಿನ ಟೋಪನ್ ಬಿಚ್ಚುತ್ತ, ಒಂದ್ ಸೆಲ್ ಬಿಚ್ಚತ್ರಿ, ಒಂದ್ ಸಲ ಗಟ್ಟಿ ಕುಂತಿರ್ತ, ಒಂದ್ ಸಲ ಒಟ್ಟ ಬಿಚ್ಚಲ್ಲ, ಒಂದಷ್ಟೇ ಹೊರಗೆ ಬರ್ತೈತಿ ಸೆಲ್ಲ ಒಗಿತಾನ. ಮೊಬೈಲ್ ಸಿಕ್ತಂದ್ರಂತೂ ಅಲ್ಲಿ ನಾನು ಊಟ ಮಾಡ್ಸಂದಾಗ ತೋರಿಸ್ಕೋತ ಊಟ ಮಾಡ್ಸಿರ್ತೀನಿ. ಮತ್ತು ಅವ್ರು ಊಟ ಮಾಡ್ಸನ ನಾನು ಊಟ ಮಾಡಿದ್ರತ್ತು ಈಗ ಮಧ್ಯಾಹ್ನ ಟೈಮ್ದಾಗ ಮುಂಜಾನೆ ನಾಷ್ಟ ಗೀಷ್ಟ ಮಾಡಿದ್ರತ್ ಅನ್ಕೊಂಡು ಒಂದ್ ಸ್ವಲ್ಪ ನೋಡ್ತಾರಂತೇಳಿ ಬಿಟ್ಟು ಹೋಗಿದ್ನಿ ಅಂತಂದ್ರ ಒಂದ್ 2 ನಿಮಿಷ ನೋಡ್ತಾನ್ರಿ ಅಷ್ಟೇ. ಅದ್ರ ಮೇಲೆ ಓಂಕಾರ ಮೊಬೈಲ್ ತಗೊಂಡ್ ಪಟ್ ಅಂತ ನನ್ ತಾಕ ಒಳಗೆ ಓಡಿ ಬಂದ್ಬಿಡ್ತಾನ. ಸಿರಿ ಅದನ್ನ ಕಸ್ಕೊಳಕ್ ಹೋದ್ನಂದ್ರ ಓಂಕಾರ ಜಾಡ್ಸ್ ಹೋಗೋದ್ ಬಿಡ್ತಾನ. ಡೈಲಿ ಹಿಂಗೆ ನಡಿತೈತಿ. ಹಂಗಾಗಿ ಏನಾರ ಪೆಟ್ಟಾಗೈತೋ ಏನೋ ಗೊತ್ತಿಲ್ಲ ಅದಕ್ಕೆ ಮುಂದೆ ಸ್ಕ್ರೀನ್ ಪ್ಲಸ್ ಇನ್ನೀಗ ನೋಡಿದೆ ರೀ ನಾನು ವಿಡಿಯೋ ಸ್ವಲ್ಪ ಕಟ್ ಮಾಡಿ ಗೊತ್ತಾಯ್ತು. ನೋಡ್ತೀನಿ ರೀ, ನಾಳೆ ಹಾಕ್ಸ್ಕೊಂಬರ್ದಂದ್ರೆ ಹಾಕಿಸ್ಕೋತೀನಿ, ಇಲ್ಲಾಂದ್ರೆ ರವಿವಾರ ತನಕ ವೇಟ್ ಮಾಡ್ಬೇಕ್ರಿ. ಅಂದ್ರೆ ವಾಸ್ಕೋಕ ನಾವು ಹೊರಗಡೆ ಹೋಗೋದು ಜಾಸ್ತಿ ರವಿವಾರ ಅಲ್ಲ, ಆ ದಿನ ತನಕ ವೇಟ್ ಮಾಡಬೇಕು. ಜಾಸ್ತಿ ಸಿಕ್ಕಾಪಟ್ಟೆ ಗಿಜಿ ಗಿಜಿ ಆಗೈತ್ರಿ ಮ್ಯಾಗೆಲ್ಲ ಸ್ಕ್ರೀನ್ ಹೊಡೋದು ಹೋಗುದು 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 ಅರ್ಧ ನನ್ನ ಕೈಲಿಂದ ಬಿದ್ದು, ಯಾಕಂದ್ರೆ ಅದು ಸಣ್ಣ ಟ್ರೈಪಾಡಿನ ಗತೆ ಐತ್ಲ, ಅದಕ್ಕೆ ಹಾಕಾಕತ್ತಿರ್ತೀನಿ, ಪಟ್ ಅಂತ ಬಿದ್ದುಬಿಡುತ್ತೆ. ಇಲ್ಲಾಂದ್ರೆ ವಿಡಿಯೋ ಮಾಡ್ತಿರ್ತೀನಿ, ಅವಾಗ ಬಿದ್ದಿರ್ತೈತಿ. ನೋಡೋಣಂತ್ರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋದಾಗ ಏನು ನಿಮ್ಗೆ ಅಷ್ಟು ಇಂಟ್ರೆಸ್ಟಿಂದ ಇಲ್ಲ ಅಂತೇಳಿ ನನಗೆ ಅನಿಸ್ತು, ಇರ್ಲಕ್ರಿ. ಮತ್ತು ನಾಳೆ ನಿಮ್ಗೆ ಚಲೋ ವಿಡಿಯೋ ಕೊಡೋಕೆ ನನ್ನ ಕಡೆಯಿಂದ ಪ್ರಯತ್ನ ಮಾಡ್ತೀನಿ. ಮತ್ತು ನಾಳೆ ಸಿಗೋಣಂತ, ಬಾಯ್.